ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ VillageAccountant ಬಗ್ಗೆ, ಅದರ ನೋಟಿಫಿಕೇಷನ್ ಬಗ್ಗೆ ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇತ್ತೀಚೆಗೆ ಅಂತೂ KEA ಕಡೆಯಿಂದ ಒಂದು ನೋಟಿಫಿಕೇಷನ್ ಆಗಿತ್ತು. KEA ಕಡೆಯಿಂದ ಮೊದಲ ನೋಟಿಫಿಕೇಷನ್ ಆದ ನಂತರದಲ್ಲಿ ಪೊಲೀಸ್ ಇಲಾಖೆ ಕಡೆಯಿಂದನೂ ಕೂಡ ನೋಟಿಫಿಕೇಷನ್ಗಳನ್ನು 4056 ಹುದ್ದೆಗಳನ್ನು ನಾವು ಕಾಲ್ ಮಾಡ್ತೀವಿ ಅಂತ ಅವ್ರು ಹೇಳಿದರು. ಅದೇ ರೀತಿಯಾಗಿ ಈಗ ಮತ್ತೆ ಒಂದೊಂದು ನೋಟಿಫಿಕೇಷನ್ ಆಗೋದು ಅತಿ ಶೀಘ್ರದಲ್ಲಿದೆ. ಯಾವುದಪ್ಪ ಅಪ್ಲಿಕೇಶನ್ ಅಂದರೆ ನೋಟಿಫಿಕೇಷನ್ದು VillageAccountant ಹುದ್ದೆ. VillageAccountant ಹುದ್ದೆ ಬಗ್ಗೆ ಕಾಲ್ ಮಾಡೋದನ್ನು ಇವತ್ತು ನೋಟಿಫಿಕೇಷನ್ ಸುತ್ತೋಲೆಯನ್ನು ಬಿಟ್ಟಿದ್ದಾರೆ. ಮೊದಲನೇದಾಗಿ ಸುತ್ತೋಲೆಯಲ್ಲಿ ಏನಿದೆಯಪ್ಪ ಅಂದರೆ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೇರ ಭರ್ತಿ ಮಾಡಿಕೊಳ್ಳುವ ಬಗ್ಗೆ ಅಂತ ಇದೆ. ಸೊ ಇದು ಅಂದರೆ ಅರ್ಥ ಆಗ್ತಾ ಇರೋದು ಏನಪ್ಪ ಅಂದರೆ ನಿಮಗೆ ಅತಿ ಶೀಘ್ರದಲ್ಲಿ VillageAccountant ಹುದ್ದೆ ಕಾಲ್ ಮಾಡ್ತಾರೆ ಮತ್ತೆ ಅಂತ. ಅದು ಎಷ್ಟಿದೆಯಪ್ಪ ಹುದ್ದೆ ಅಂದರೆ 500 ಹುದ್ದೆಗಳು ಶೀಘ್ರದಲ್ಲಿ ಈಗ VillageAccountant ಹುದ್ದೆಗಳನ್ನು ಕಾಲ್ ಮಾಡೋದಕ್ಕೆ ಸರ್ಕಾರಕ್ಕೆ ಮನವಿಯನ್ನು ಕೂಡ ಆಯಾ ಡಿಸ್ಟಿಕ್ ವೈಸ್ ಇವರು ಕೊಟ್ಟಿದ್ದಾರೆ. ಸೊ ಅಂದರೆ ಇವಾಗ KEA ಕಡೆಯಿಂದ ನೋಟಿಫಿಕೇಶನ್ ಆಗಿತ್ತು, ಅದೇ ರೀತಿಯಾಗಿ ಪೊಲೀಸ್ ಕಡೆಯಿಂದ ನೋಟಿಫಿಕೇಶನ್ ಆಗುತ್ತೆ ಅಂತ ಸುತ್ತೋಲೆಯನ್ನು ಬಿಟ್ಟಿದ್ದಾರೆ. ಈಗ ಮತ್ತೊಂದು ಬಿಗ್ಗೆಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ VillageAccountant ಹುದ್ದೆ ಕೂಡ 500 ಹುದ್ದೆಗಳನ್ನು ಕಾಲ್ ಮಾಡ್ತೀವಿ ಅಂತ ಇವರು ಈ ಒಂದು ಸುತ್ತೋಲೆಯ ಮೂಲಕ ತಿಳಿಸ್ತಾ ಇದ್ದಾರೆ. ಸೊ ಇದಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ಬೋದಪ್ಪ ಅಂದರೆ ಇದಕ್ಕೆ ಎಷ್ಟೋ ಜನ ಕೇಳ್ತಾ ಇದ್ರು, ಇದಕ್ಕೆ ಬಂದು PUC ಆಗಿರುತ್ತೆ. ಅಂದರೆ PUC ಬರೆದಿರೋರು, PUC pass ಆಗಿರೋರು ಮಾತ್ರ ಇದನ್ನು ಅಪ್ಲೈ ಮಾಡೋಕ್ಕಾಗುತ್ತೆ. PUC ಆಗಿದ್ದರೆ ಮಾತ್ರ ನೀವು VillageAccountant ಹುದ್ದೆಗೆ ಅಪ್ಲೈಯನ್ನು ಮಾಡ್ಬೋದು. PUCಗಿಂತ ಕೆಳಗಡೆ SLC ಆಗಿದ್ರೂ ಕೂಡ ನೀವು VillageAccountant ಹುದ್ದೆಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು VillageAccountant ಹುದ್ದೆ ಆಗಿರೋದ್ರಿಂದ VillageAccountant ಹುದ್ದೆ ಇರೋದು ಸೆಕೆಂಡ್ PUC ಆಗಿರೋರಿಗೆ ಮಾತ್ರ. ಸೊ ಸೆಕೆಂಡ್ PUC ಯಾರೆಲ್ಲ ಆಗಿದೆ ಅವರು ಈ ಒಂದು 500 ಪೋಸ್ಟ್ ಯಾವಾಗ ಕಾಲಾಗುತ್ತೆ ಅವಾಗ ನೀವು ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಒಂದು ರೀತಿ ಇವಾಗಂತೂ ಉದ್ಯೋಗಗಳು ಸ್ಟಾರ್ಟ್ ಆಗ್ತಾ ಇದೆ. ಯಾರ್ಯಾರು ಅಷ್ಟು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಕೂತಿದ್ರು, ಯಾವುದೇ ಥರ ಹುದ್ದೆಗಳು ಕಾಲ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ಹೋರಾಟ ಮಾಡಿದ್ರು, ಎಲ್ಲರಿಗೂ ಕೂಡ ಇದೊಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ವರ್ಷಗಳಿಂದ ಯಾವುದೇ ರೀತಿಯಲ್ಲೂ ಹುದ್ದೆಗಳು ಒಂದು ಎರಡು ಕಾಲಾಗ್ತಿದ್ದಿದ್ದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಹೆಚ್ಚು. ಅಂಥದ್ರಲ್ಲಿ ಇವಾಗ ಒನ್ ಬೈ ಒನ್ ನೋಟಿಫಿಕೇಷನ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ ಅಂತ ಸುತ್ತೋಲೆ ಮೂಲಕ ತಿಳಿಸ್ತಾ ಇದ್ದಾರೆ. ಅಂದರೆ ಮತ್ತೆ ನಿಮಗೆ ಒಂದು ರೀತಿಯಾಗಿ ಉದ್ಯೋಗಗಳ ಪರ್ವನೇ ಶುರುವಾಗ್ಬೋದು. ಇವಾಗ ಆಲ್ರೆಡಿ KEA ಕಡೆಯಿಂದ ಒಂದು ಅಪ್ಡೇಟ್ ಅಂತೂ ಅಪ್ಲಿಕೇಶನ್ ಹಾಕೋದಕ್ಕೆ ಬಿದ್ದಿತ್ತು. ಆ ಅಪ್ಲಿಕೇಶನ್ಗೆ ಎಷ್ಟೋ ಜನ ಹಾಕಿದ್ದೀರಾ, ಅಪ್ಲೈ ಕೂಡ ಮಾಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯಲ್ಲೂ ಕೂಡ ಇಷ್ಟು ಬೃಹತ್ ಗಾತ್ರದ ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಕೊಟ್ಟಿದ್ರು. ಅದನ್ನು ಕೂಡ ಅವರು KEA ಡಿಪಾರ್ಟ್ಮೆಂಟ್ಗಳಿಗೆ ವಹಿಸಿದ್ರು. ಸೊ ಇದನ್ನು ಕೂಡ KEA ಅವರು ನಡೆಸೋದ್ರಿಂದ ಮತ್ತೆ ಇವಾಗ ಇನ್ನೊಂದು ಹುದ್ದೆಗಳು ಈ VillageAccountant ಹುದ್ದೆಗಳು ಕೂಡ ಕಾಲಾಗುತ್ತೆ ಅಂತ ಶೀಘ್ರದಲ್ಲಿ 500 ಹುದ್ದೆಗಳು ಅಂತ ಹೇಳೋದ್ರಿಂದ ಒಂದು ರೀತಿಯಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಹುದ್ದೆಗಳು ಮುಂದೆ ಕಾಯ್ತಾ ಇದ್ದಾವೆ. ಸೊ ಈ ಸಮಯವನ್ನು ನೀವು ಕರೆಕ್ಟಾಗಿ ಸದ್ಬಳಕೆ ಮಾಡ್ಕೋಬೇಕು. ಯಾಕಂದರೆ ಇಷ್ಟು ವರ್ಷಗಳಿಂದ ನಿಮಗೆ ಯಾವುದೇ ರೀತಿಯಲ್ಲೂ ಕೂಡ ಎಕ್ಸಾಮ್ಗಳು ಇಲ್ಲ, ಮತ್ತು ಆ ಒಂದು ನೆಪಗಳು ಹೇಳ್ಕೊಂಡು, ಮೀಸಲಾತಿ ನೆಪಗಳು ಹೇಳ್ಕೊಂಡು ಸರ್ಕಾರ ನಿಮಗೆ ಮುಂದೆ ತಳ್ತಾ ತಳ್ತಾನೆ ಬಂದಿತ್ತು. ಸೊ ಸುಮಾರು ವರ್ಷಗಳಿಂದ ನೀವು ಕೂಡ ವೆಯ್ಟ್ ಮಾಡಿದ್ದೀರಾ. ಸೊ ಇವಾಗ ನಿಮಗೆ ಉದ್ಯೋಗಗಳು ಸ್ಟಾರ್ಟ್ ಆಗ್ತಾ ಇದೆ. ಈ ಸಮಯವನ್ನು ನೀವು ಕರೆಕ್ಟಾಗಿ ಸದ್ಬಳಕೆ ಮಾಡ್ಕೋಬೇಕು. ಈಗ 500 ಹುದ್ದೆಗಳು VillageAccountant start ಆದರೆ VillageAccountant ಕೂಡ 500 ಹುದ್ದೆಗಳಾದರೆ ಇದು ಕೂಡ ಒಂದು ರೀತಿ ಸೆಕೆಂಡ್ PUC ಬರೆದಿರ್ತಾರಲ್ಲ, ಸೆಕೆಂಡ್ PUC ಯಾರು ಕ್ಲಿಯರ್ ಆಗಿರುತ್ತೋ ಅಂಥವರಿಗೆ ಒಂದು ರೀತಿ ಒಳ್ಳೆಯ ಉದ್ಯೋಗ ಅವಕಾಶ ಅಂತಲೇ ಅಂತ ಹೇಳ್ಬೋದು ಇದನ್ನು. ಸೊ ಅದರಿಂದಾಗಿ ಈ ಸಮಯವನ್ನು ನೀವು ಕರೆಕ್ಟಾಗಿ ಕೂತು ಇಷ್ಟು ವರ್ಷಗಳಿಂದ ಏನು ಓದಿದ್ರು ಅದೆಲ್ಲ ಇವಾಗ ನೀವೇನು ಓದ್ತಿರೋ ಅದೇ ಇಂಪಾರ್ಟೆಂಟ್ ಆಗೋದು. ಸೊ ಅದಕ್ಕೋಸ್ಕರ ಇದು ಒಂದು ರೀತಿ ಒಳ್ಳೆಯ ಸೂಚನೆ ಅಂತ ಹೇಳಿ ತಿಳ್ಕೊಬೋದು. ಸೊ ಇನ್ನೇನಾದರೂ ಮತ್ತೆ ಇದರಲ್ಲಿ ಅಪ್ಡೇಟ್ ಏನಾದರೂ ಸಿಕ್ಕರೆ VillageAccountant ಬಗ್ಗೆ ಯಾವಾಗ ಕಾಲ್ ಮಾಡ್ತಾರೆ ಅಂತ ಏನಾದ್ರು ಬಂದರೆ ಅದನ್ನು ಕೂಡ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.